ಮಾಜಿ
ಮನೋಭಾವನೆ ಇತ್ತು. ಆದ್ರೆ ಪ್ರಜ್ವಲ್ ವಿಚಾರ ಮತ್ತೆ ದರ್ಶನ್ ವಿಚಾರದಲ್ಲಿ ಒಂದು ರೀತಿಯಾಗಿ ಜನರಿಗೊಂದು ಸಂದೇಶ ನೀಡಿದಂಗೆ ಆಯ್ತಲ್ಲ ಸರ್ ಕೋರ್ಟ್ ಅಂತ.
ಈಗ ಅಲ್ಟಿಮೇಟ್ ನ್ಯಾಯಾಲಯದ ತೀರ್ಮಾನಕ್ಕೆ ಸಂವಿಧಾನದ ಅಡಿನಲ್ಲಿ ನಾವೆಲ್ಲರೂ ರಾಷ್ಟ್ರದ ಎಲ್ಲರೂ ಸಹ ತಲೆಬಾಗಬೇಕಾಗತ್ತೆ. ಇವತ್ತು ಹೌದು, ಜನ ಮಾತಾಡ್ತಿದ್ರು ಪ್ರಜ್ವಲ್ಗೆ ಏನೋ ಆಗ್ಬಿಡುತ್ತೆ, ಅವ್ರಿಗೆ ದೊಡ್ಡ ಫ್ಯಾಮಿಲಿ, ಮಾಜಿ ಪ್ರಧಾನಿ ಫ್ಯಾಮಿಲಿ, ಮಾಜಿ ಮುಖ್ಯಮಂತ್ರಿ, ಕೇಂದ್ರದ ಮಂತ್ರಿ ಅಂತ. ನೀವು ನೋಡಿ, ನ್ಯಾಯಾಲಯ ತೀರ್ಮಾನ ಸಾಮಾನ್ಯ ಜನಕ್ಕೆ ಏನು ತೀರ್ಪು ಕೊಡ್ತಾರೋ ಅದೇ ರೀತಿ ಒಬ್ಬ ವಿ I P ಪ್ರಭಾವಿ ರಾಜಕಾರಣದ ಒಬ್ಬ ಮೊಮ್ಮಗನಿಗೂ ಕೊಟ್ಟಿದ್ದಾರೆ. ಒಬ್ಬ ಫಿಲಮ್ ಆ್ಯಕ್ಟ್ರು, ಅತ್ಯಂತ ಜನಪ್ರಿಯವಾದಂಥ ನಟ ಕರ್ನಾಟಕದ ಕನ್ನಡ ಇಂಡಸ್ಟ್ರೀಸ್ನಲ್ಲಿ, ಅವ್ರಿಗೂ ಬೇಲ್ ಕೊಟ್ಟಿರ್ತಕ್ಕಂಥದ್ದನ್ನ ಅವರ ಆರೋಗ್ಯ ದೃಷ್ಟಿಯಿಂದ ಬೇಲ್ ಕೊಟ್ಟಿದ್ರು ಅಷ್ಟೇ, ಕೇಸನ್ನಲ್ಲ. ಆದರೆ ಅದನ್ನು ತಪ್ಪು ಉಲ್ಲಂಘನೆ ನಡೆದಿದೆಯೋ ಇಲ್ಲವೋ ಅದು ಕೋರ್ಟ್ ತನಿಖೆ ಮಾಡುತ್ತೆ. ಬಟ್ ಆದರೆ ಸುಪ್ರೀಂ ಕೋರ್ಟಲ್ಲಿ ಅದನ್ನು ವಜಾ ಮಾಡಿದ್ದಾರೆ. ಅದರಿಂದ ನೀವು ಹೇಳ್ದಂಗೆ ನ್ಯಾಯಾಲಯ ಅಲ್ಟಿಮೇಟ್ ಸೂಕ್ತವಾದಂಥ ತೀರ್ಮಾನವನ್ನು ಕೊಡ್ತಾರೆ ಅನ್ನೋ ಭರವಸೆಯನ್ನು ಉಳಿಸ್ಕೊಂಡಿದೆ ಅಂತ.
ಸರ್, ಈಗ ಸ್ವಾತಂತ್ರ್ಯ ದಿನಾಚರಣೆ ಆಚರಣೆ ಆಗ್ತಾ ಇದೆ. ರಾಜ್ಯದಲ್ಲಿ ಬರೀ ನೂರೈವತ್ತು.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.